ಪ್ರಸ್ತುತ ಕಾನೂನಿನಲ್ಲಿಯೇ 2300 ಪಾರಂಪರಿಕ ಅರಣ್ಯವಾಸಿಗಳಿಗೆ ಹಕ್ಕುಪತ್ರ, ಇನ್ನುಳಿದವರಿಗೂ ಕೂಡ ಇದೇ ಮಾನದಂಡವನ್ನು ಅನುಸರಿಸಿ ಎಂದು ರಾಜ್ಯ ಅರಣ್ಯ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷರಾದ ರವೀಂದ್ರ ನಾಯ್ಕ ಅವರು ಆಗ್ರಹಿಸಿದ್ದಾರೆ. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿಯೇ ರಾಜ್ಯಾದ್ಯಂತ 2300 ಪಾರಂಪರಿಕ ಅರಣ್ಯವಾಸಿ ಕುಟುಂಬಕ್ಕೆ ಹಕ್ಕುಪತ್ರ ನೀಡಿದ ಮಾನದಂಡವನ್ನು ಇನ್ನುಳಿದ ಪಾರಂಪರಿಕ ಅರಣ್ಯವಾಸಿಗಳ ಮಂಜೂರಿಗೆ ಅನುಸರಿಸಬೇಕು ವಿನಃ ಯಾವುದೇ ತಿದ್ದುಪಡಿಗೆ ಆಗ್ರಹಿಸುವ ಅವಶ್ಯವಿಲ್ಲ ಎಂದು ರಾಜ್ಯ ಅರಣ್ಯ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಹೊನ್ನಾವರದಲ್ಲಿ ಹೇಳಿದರು. ಅವರು ನಿನ್ನೆ ಹೊನ್ನಾವರ ತಾಲೂಕಿನ ಸಾಲ್ಕೋಡ, ಚಂದಾವರ, ಜಲವಳ್ಳಿ ಮತ್ತು ಮುಗ್ವಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜರುಗಿದ ಅರಣ್ಯವಾಸಿಗಳಿಗೆ ಕಾನೂನು ಜಾಗೃತಾ ಜಾಥಾದಲ್ಲಿ ಉದ್ದೇಶಿಸಿ ಮಾತನಾಡುತ್ತಾ, ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪ್ರಸಕ್ತ ಕಾನೂನಿನ ಅಡಿಯಲ್ಲಿ ನೀಡಿದ ಹಕ್ಕುಪತ್ರವನ್ನ ಪ್ರದರ್ಶನ ಮಾಡುತ್ತಾ ಹೇಳಿದರು. ಈಗಾಗಲೇ ಪ್ರಸಕ್ತ ಕಾನೂನು ಅಡಿಯಲ್ಲಿ ಗದಗದಲ್ಲಿ 1089, ಕೊಡಗಿನಲ್ಲಿ 527, ಶಿವಮೊಗ್ಗದಲ್ಲಿ 431, ಉತ್ತರ ಕನ್ನಡ ಜಿಲ್ಲೆಯಲ್ಲಿ 338, ರಾಮನಗರದಲ್ಲಿ 200, ಮಂಡ್ಯದಲ್ಲಿ 100, ಬಾಗಲಕೋಟೆಯಲ್ಲಿ 27, ಚಾಮರಾಜನಗರದಲ್ಲಿ 4, ಹೀಗೆ ಒಟ್ಟು 2300ಕ್ಕೂ ಮಿಕ್ಕ ಪಾರಂಪರಿಕ ಅರಣ್ಯವಾಸಿಗಳಿಗೆ ಹಕ್ಕುಪತ್ರ ದೊರಕಿದೆ ಎಂದು ಅವರು ಹೇಳಿದರು.
ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ 2300 ಪಾರಂಪರಿಕ ಅರಣ್ಯವಾಸಿಗಳಿಗೆ ಭೂಮಿ ಹಕ್ಕು ಪತ್ರ ಕೊಟ್ಟಿರುವಂತ ಸಾಗುವಳಿ ಹಕ್ಕು ಪತ್ರ. ಕರ್ನಾಟಕದಲ್ಲಿ 2300ಕ್ಕಿಂತ ಹೆಚ್ಚು ಪಾರಂಪರಿಕ ಅರಣ್ಯವಾಸಿಗಳಿಗೆ ಸಾಗುವಳಿ ಹಕ್ಕು ಪತ್ರವನ್ನ ವಿತರಿಸಲಾಗಿದೆ. ಕಾನೂನು ಜಾಗೃತ ಜಾಥದ ಮೂಲಭೂತ ಉದ್ದೇಶ ಈಗಾಗಲೇ ಕರ್ನಾಟಕದಲ್ಲಿ 2300ಕ್ಕಿಂತ ಹೆಚ್ಚಿನ ಪಾರಂಪರಿಕ ಅರಣ್ಯವಾಸಿಗಳಿಗೆ ಹಕ್ಕುಪತ್ರ ಏನು ಕೊಟ್ಟಿದ್ರಿ, ಅದೇ ಮಾನದಂಡದಡಿಯಲ್ಲಿ, ಅದೇ ನೀತಿಯಲ್ಲಿ, ಅದೇ ಕಾನೂನಲ್ಲಿ ಉಳಿದ ಅರಣ್ಯವಾಸಿಗಳ ಹಕ್ಕುಪತ್ರ ಕೊಡಿ ಎನ್ನುವ ಸಂದೇಶ ಸಾರಲಿಕ್ಕೆ ಈ ಒಂದು ಕಾನೂನು ಜಾಗೃತ ಜಾಥವನ್ನು ಮಾಡ್ತಾ ಇದ್ದೇವೆ. ಇವತ್ತು ಅತಿ ಹೆಚ್ಚು ಗದಗದಲ್ಲಿ 1089 ಪಾರಂಪರಿಕ ಅರಣ್ಯವಾಸಿಗೆ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ 571 ಪಾರಂಪರಿಕ ಅರಣ್ಯವಾಸಿ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 338 ಅರಣ್ಯವಾಸಿಗಳಿಗೆ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ, ರಾಮನಗರದಲ್ಲಿ 200 ಕುಟುಂಬಗಳಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ 100 ಕುಟುಂಬಗಳಿಗೆ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿ 20 ಕುಟುಂಬಗಳಿಗೆ ಕೊಟ್ಟಿದ್ದಾರೆ. ನಮ್ಮ ವಾದ ಇಷ್ಟೇ, ಯಾವ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ನೀವು ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ 2300 ಪಾರಂಪರಿಕ ಅರಣ್ಯ ಹಕ್ಕು ಪತ್ರ ಕೊಟ್ಟಿದ್ದೀರಲ್ಲ, ಅದೇ ಕಾನೂನಿನಲ್ಲಿ ಉಳಿದವರು ಇಡೀ ಕರ್ನಾಟಕದಲ್ಲಿ ಕೊಡಬೇಕು ಎಂದು ಸಾರುವ ಈ ಉದ್ದೇಶದಿಂದ ಈ ಜಾಗೃತಿಯನ್ನು ಮಾಡ್ತಾ
ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ ಗ್ರಾಮ ಪಂಚಾಯಿತಿಯ ಮುಲ್ಲಂದೂರು ಗ್ರಾಮದಲ್ಲಿ 1930ರ ಫಾರೆಸ್ಟ್ ಗ್ಯಾಜೆಟ್ನಲ್ಲಿ ಅರಣ್ಯ ಪ್ರದೇಶದಲ್ಲಿ ವಸತಿಗಾಗಿ ಗುಂಪು ಮನೆಗಳು ಇದ್ದವು ಎಂಬ ಉಲ್ಲೇಖದ ಅಡಿಯಲ್ಲಿ 54 ಒಕ್ಕಲಿಗ ಮತ್ತು ಈಡಿಗ ಕುಟುಂಬದ ಪಾರಂಪರಿಕ ಅರಣ್ಯವಾಸಿಗಳಿಗೆ ಹಕ್ಕುಪತ್ರ 2015ರಲ್ಲಿ ನೀಡಲಾಗಿತ್ತು. ಅದರಂತೆ ಗದಗ ಮತ್ತು ಕೊಡಗು ಪಾರಂಪರಿಕ ಅರಣ್ಯವಾಸಿಗಳು ಅರಣ್ಯ ಪ್ರದೇಶದಲ್ಲಿ ವಾಸಿಸಿ ಅರಣ್ಯದ ಕಿರು ಉತ್ಪನ್ನ ಅನುಭವಿಸುತ್ತಿದ್ದರು ಎಂಬ ಗ್ಯಾಜೆಟಿನ ದಾಖಲೆ ಅಂಶದಡಿಯಲ್ಲಿ ಅರಣ್ಯವಾಸಿಗಳಿಗೆ ಸಾಗುವಳಿ ಪತ್ರ ನೀಡಿರುವುದು ದಾಖಲಾರ್ಹ. ಅದರಂತೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಮಂಜುಗುಣಿ ಗ್ರಾಮದಲ್ಲಿ ಪುರಾತನ ಕಾಲದ ವೆಂಕಟರಮಣ ದೇವಾಲಯ ಇರುವ ಆಧಾರದ ಅಡಿಯಲ್ಲಿ ದೇವಾಲಯದ ಅನುಯಾಯಿಗಳಾದ ಕುಂಬ್ರಿ ಮರಾಠಿ ಪರಿಶಿಷ್ಟ ಜಾತಿಯವರ 34 ಕುಟುಂಬಗಳಿಗೆ ಹಾಗೂ ಸಿದ್ದಾಪುರ ನೀಲ್ಕುಂದ ಭಾಗದ ಬ್ರಾಹ್ಮಣ ಕರೆ ಒಕ್ಕಲ ಒಕ್ಕಲಿಗ ನಾಮಧಾರಿ ಸಮಾಜಕ್ಕೆ ಸ್ಪಂದಿಸಿ 10ಕ್ಕೂ ಮಿಕ್ಕ ಪಾರಂಪರಿಕ ಅರಣ್ಯವಾಸಿಗಳಿಗೆ ಅಂದಿನ ಉಸ್ತುವಾರಿ ಸಚಿವ ಆರ್.ವಿ. ದೇಶಪಾಂಡೆ ಅವರ ಮುತುವರ್ಜಿಯಲ್ಲಿ ಜಿಲ್ಲೆಯಲ್ಲಿ 388 ಹಕ್ಕುಪತ್ರ ವಿತರಿಸಲಾಗಿದೆ. ಇದೇ ಮಾನದಂಡವನ್ನು ಇನ್ನುಳಿದ ಪಾರಂಪರಿಕ ಅರಣ್ಯವಾಸಿಗಳಿಗೆ ಅನ್ವಯಿಸಬೇಕೆಂಬುದು ರವೀಂದ್ರ ನಾಯ್ಕ ಆಗ್ರಹವಾಗಿದೆ.
ಹಾಗಾದ್ರೆ ಏನು ಪಾರಂಪರಿಕ ಅರಣ್ಯವಾಸಿಗಳು ಅಂದರೆ ಬುಡಕಟ್ಟು ಜನಾಂಗದವರು ಬಿಟ್ಟು, ST ಬಿಟ್ಟು ಉಳಿದ ಎಲ್ಲ ಜಾತಿಯವರು ಪಾರಂಪರಿಕ ಅರಣ್ಯವಾಸಿಗಳು, ಸಂಪ್ರದಾಯಬದ್ಧ ಅರಣ್ಯವಾಸಿಗಳು ಅಂದ್ರೆ ನೀವೆಲ್ಲ ಬರ್ತೀರಿ. ಶಿವಮೊಗ್ಗದ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆಯಲ್ಲಿ 56, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆ ಗ್ರಾಮ ಪಂಚಾಯಿತಿಯ ಮಣುಂದರದಲ್ಲಿ 56 ಕುಟುಂಬಗಳಿಗೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಹಕ್ಕು ಪತ್ರ ಕೊಟ್ಟಿದ್ದಾರೆ. 54 ಒಕ್ಕಲಿಗ, 2 ಈಡಿಗ ಕಮ್ಯುನಿಟಿಯವರಿಗೆ. ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ? 1930ನೇ ಇಸವಿಯಲ್ಲಿ ಮಣ್ಣುಂದರ ಗ್ರಾಮದಲ್ಲಿ ಅಲ್ಲಲ್ಲಿ ಗುಂಪು ಮನೆಗಳು ಇತ್ತು. ಒಂದು ಸಾಂದರ್ಭಿಕ ದಾಖಲೆ ಅಡಿಯಲ್ಲಿ ಹಕ್ಕು ಪತ್ರವನ್ನು ಅವರು ಕೊಟ್ಟಿದ್ದಾರೆ. ಗದಗದಲ್ಲಿ, ಕೊಡಗದಲ್ಲಿ ಅರಣ್ಯ ಪ್ರದೇಶದಲ್ಲಿ ವಾಸ್ತವ್ಯ ಮಾಡಿ ಅರಣ್ಯದ ಕಿರು ಉತ್ಪನ್ನವನ್ನ ಅನುಭವಿಸುವಂತ ಸಮಾಜಗಳು ಇದ್ದವು ಎಂಬ ಬ್ರಿಟಿಷ್ ಕಾಲದ ಗೆಜೆಟಿಯರ್ನಲ್ಲಿ ಪ್ರಸ್ತಾಪವಾಗಿರುವುದರಿಂದ ಇವತ್ತು ಅವರಿಗೆ ಅಲ್ಲಿ ಹಕ್ಕು ಪತ್ರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಸಿರ್ಸಿ ತಾಲೂಕದ ಮಂಜುಗುಣಿ ದೇವಸ್ಥಾನದಲ್ಲಿ ವೆಂಕಟರಮಣ ದೇವಸ್ಥಾನ ಅನಾದಿ ಕಾಲದಿಂದ ಇತ್ತು. ಆ ದೇವಸ್ಥಾನಕ್ಕೆ ಅನುಸರಿಸುವಂತ ಮರಾಠಿಗಳು, ಪರಿಶಿಷ್ಟ ಜಾತಿಯವರು, ಇತರ ಹಿಂದುಳಿದವರಿಗೆ ಹಕ್ಕು ಪತ್ರವನ್ನು ಕೊಟ್ಟಿದ್ದಾರೆ 34 ಕುಟುಂಬಗಳಿಗೆ. ಸಿದ್ದಾಪುರ ತಾಲೂಕಿನ ನಿಲ್ಕುಂದ ಗ್ರಾಮ ಪಂಚಾಯಿತಿಯಲ್ಲಿ ಗೆಜೆಟ್ನಲ್ಲಿ ಅರಣ್ಯವಾಸಿಗಳು ಅಲ್ಲಿ ಇದ್ರು ಅಂತಂತ ಉಲ್ಲೇಖದಡಿಯಲ್ಲಿ, ದಾಖಲೆಯಲ್ಲಿ ಇಬ್ಬರು ಬ್ರಾಹ್ಮಣರು, ಒಬ್ಬರು ನಾಯಕರು, ಒಬ್ಬರು ಗ್ರಾಮ ಒಕ್ಕಲಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ. 10ಕ್ಕಿಂತ ಹೆಚ್ಚು ಕುಟುಂಬಗಳು ಕೊಟ್ಟಿದ್ದಾರೆ.
ಆದರೆ ಇದಕ್ಕೆ ಕೇಂದ್ರ ಸರ್ಕಾರದ ತಿರಸ್ಕಾರ. ರಾಜ್ಯದ ಹಿಂದಿನ ಸರ್ಕಾರ ಪಾರಂಪರಿಕ ಅರಣ್ಯವಾಸಿಗಳಿಗೆ ನಿಗದಿಗೊಳಿಸಿ 3 ತಲೆಮಾರಿನ ಮಾನದಂಡವನ್ನು 1 ತಲೆಮಾರಿಗೆ ನಿಗದಿಗೊಳಿಸಬೇಕೆಂಬ ಮನವಿಯನ್ನ ಈಗಾಗಲೇ ಕೇಂದ್ರ ಸರ್ಕಾರ ತಿರಸ್ಕರಿಸಿದ್ದಾರೆ. ಕಾನೂನನ್ನು ತಪ್ಪಾಗಿ ಅರ್ಥೈಸುವಿಕೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ಪಾರಂಪರಿಕ ಅರಣ್ಯವಾಸಿಗಳ ಅರ್ಜಿಗಳು ತಿರಸ್ಕಾರವಾಗಲು ಕಾರಣವಾಗಿದೆ ಎಂದು ಕೇಂದ್ರ ಬುಡಕಟ್ಟು ಮಂತ್ರಾಲಯ 2014ರಲ್ಲಿ ರಾಜ್ಯ ಸರ್ಕಾರಗಳಿಗೆ ನಿರ್ದೇಶನ ನೀಡಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಹೇಳಿದರು. ಹಾಗಾದರೆ ತಿದ್ದುಪಡಿ ಯಾಕೆ ಅಂದರೆ, ಪಾರಂಪರಿಕ ಅರಣ್ಯವಾಸಿಗಳಿಗೆ ವೈಯಕ್ತಿಕ 3 ತಲೆಮಾರಿನ ಸಾಗುವಳಿ ಮತ್ತು ಅರಣ್ಯ ಪ್ರದೇಶದಲ್ಲಿ ವಾಸ್ತವ್ಯ ದಾಖಲೆಗಳನ್ನು ಕೇಳದೆ ಅರಣ್ಯವಾಸಿಯ ಸಾಗುವಳಿ ಕ್ಷೇತ್ರವು 3 ತಲೆಮಾರಿನ ಜನವಸತಿ ಪ್ರದೇಶಕ್ಕೆ ಸಂಬಂಧಿಸಿ ಸಾಂದರ್ಭಿಕ ದಾಖಲೆಗಳ ಆಧಾರವೇ ಹಕ್ಕುಪತ್ರಕ್ಕೆ ಮಾನದಂಡ ನಿಗದಿಗೊಳಿಸಿ ಸಾಂದರ್ಭಿಕ ದಾಖಲೆಗಳ ಮಾನದಂಡದಲ್ಲಿಯೇ ಸಾಗುವಳಿ ಪತ್ರ ನೀಡುವುದರಿಂದ ಎಂದು ಕಾಯ್ದೆ ಆಗ್ರಹಿಸುವುದು ಸಮಂಜಸವಲ್ಲ ಎಂದು ಅವರು ಹೇಳಿದರು.
ಯಾಕಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರ ಅರಣ್ಯ ಸಮಿತಿ 3 ತಲೆಮಾರಿನ ದಾಖಲೆಗಳು ಬೇಕು ಅಂತ ಹೇಳಿ ದಾಖಲೆ ಇಲ್ಲದಿದ್ದಕ್ಕೆ ಅರ್ಜಿಗಳು ತಿರಸ್ಕಾರ ಮಾಡಿದ್ದಾರೆ. ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ 69,733 ಕುಟುಂಬದ ಅರ್ಜಿಗಳು 3 ತಲೆಮಾರಿನ ವೈಯಕ್ತಿಕ ದಾಖಲೆಗಳಿಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿದ್ದಾರೆ. ನಾವು ಪ್ರಶ್ನೆ ಕೇಳಬೇಕಾಯ್ತಲ್ಲ, ಇವತ್ತು ನಾವು ಪ್ರಸ್ತಾಪ ಮಾಡಬೇಕಾಯ್ತಲ್ಲ, ಯಾವ ರೀತಿಯಾಗಿ ನೀವು 2300ಕ್ಕಿಂತ ಹೆಚ್ಚು ಕುಟುಂಬಗಳಿಗೆ ಸಾಂದರ್ಭಿಕ ದಾಖಲೆ ಅಡಿಯಲ್ಲಿ ನೀವು ಹಕ್ಕುಪತ್ರವನ್ನು ಕೊಟ್ಟಿದ್ರೆ, ಅದೇ ರೀತಿಯಾಗಿ ಇವತ್ತು ಉಳಿದ ಅರಣ್ಯವಾಸಿಗಳು ಕೊಡಿ ಹೇಳುವ ಒಂದು ಜಾಗೃತಿ ಮೂಡಿಸುವುದೇ ಈ ಕಾನೂನು ಜಾಗೃತಿ ಜಾಥಾದ ಮೂಲಭೂತ ಉದ್ದೇಶ. ಇದೇ ಕಾನೂನಲ್ಲಿ ಪಾರಂಪರಿಕ ಹಕ್ಕುಪತ್ರ ಕೊಡ್ಲಿಕ್ಕೆ ಬರ್ತಂತ ಹೇಳಿದ್ಮೇಲೆ ಉಳಿದವರು ಕೊಡ್ಲಿಕ್ಕೆ ಏನು ಸಮಸ್ಯೆಗಳಿದೆ? ಹೌದಲ್ಲ ಹೇಳ್ರಿ? ಅಂದ್ರೆ ಇದು ಕಾನೂನು ವ್ಯತಿರಿಕ್ತವಾಗಿ ಅರ್ಜಿಗಳು ತಿರಸ್ಕಾರ ಆಗಿದೆ ಅಂತ ಹೇಳಿಕ್ಕೆ ಕಾರಣಗಳಾಯ್ತಲ್ಲ. ಹಾಗಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡೋದೇನಂತ ಹೇಳಿದ್ರೆ, ಅರಣ್ಯ ಹಕ್ಕು ಸಮಿತಿಗೆ ಕೇಳ್ತಾ ಇರೋದಂದ್ರೆ, ಯಾವ ರೀತಿಯಾಗಿ ಈ ಹಿಂದೆ ಮಂಜುಗುಣಿಯಲ್ಲಿ, ನಿಲ್ಕುಂದಲ್ಲಿ, ಕೊಡಗಿನಲ್ಲಿ, ಗದಗನಲ್ಲಿ, ಮಡಿಕೇರಿಯಲ್ಲಿ, ಆಗುಂಬೆ ಗ್ರಾಮ ಪಂಚಾಯತಿಯಲ್ಲಿ ಹಕ್ಕು ಪತ್ರ ಏನು ಕೊಟ್ಟಿದ್ರಿ ಪಾರಂಪರಿಕ, ಅದೇ ಮಾನದಂಡದಡಿಯಲ್ಲಿ ಇವತ್ತು ನಮಗೂ ಹಕ್ಕು ಪತ್ರ ಕೊಡಿ ಅಂತ ನಾವು ಜಾಗೃತಿ ಮೂಡಿಸಬೇಕಾಗಿದೆ. ಇದು ಬಹಳ ಮುಖ್ಯವಾಗಿದೆ. ಇವತ್ತು ನಾವು ಅಲ್ಲೊಂದು ಇಲ್ಲೊಂದು ಕೇಳ್ತೇವೆ, 3 ತಲೆಮಾರು ಇದೆ, ಅದನ್ನು ತಿದ್ದುಪಡಿ ಮಾಡಬೇಕು ಅಂತ ಕೇಳ್ತಿದ್ದಾರೆ ಗಜಾನನ ನಾಯಕರು. 3 ತಲೆಮಾರು ಇದೆ, ಹಾಗಾದ್ರೆ 3 ತಲೆಮಾರಿನ ತಿದ್ದುಪಡಿ ಮಾಡಿ 2300 ಕುಟುಂಬಗಳಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಇವರು.
ನಮ್ಮ ಜಿಲ್ಲೆಯಲ್ಲಿ 388 ಜನರಿಗೆ ಕೊಟ್ಟಿದ್ದಾರೆ. ಕಾನೂನು ತಿದ್ದುಪಡಿ ಮಾಡ್ಕೊಂಡು ಇವ್ರು ಹಕ್ಕುಪತ್ರ ಕೊಟ್ಟಿದ್ದಾರ ಅಂದ ಮೇಲೆ ಅವ್ರಿಗೆ ಕೊಡ್ತೇರ ಅಂತ ಹೇಳಿದ ಮೇಲೆ ಇವತ್ತು ಇದೇ ಹಕ್ಕುಪತ್ರ ನಿಮ್ಗೆ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನನ್ನ ಪ್ರಶ್ನೆ ಅಂದ್ರೆ, ಕಾನೂನನ್ನ ತಿದ್ದುಪಡಿ ಮಾಡುವ ಅವಶ್ಯಕತೆ ಇಲ್ಲ. ಒಂದು ತಲೆಮಾರಿಗೆ ತಿದ್ದುಪಡಿ ತರುವ ಹೇಳುವ ವಾದ ಮಾಡುವಲ್ಲಿ, ಆಗ್ರಹ ಮಾಡುವಲ್ಲಿ ಅರ್ಥವೇ ಇಲ್ಲ. ಹಿಂದೆ ನೀವು ಯಾವ ರೀತಿಯಾಗಿ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಹಕ್ಕುಪತ್ರ ಕೊಟ್ಟಿದ್ದೀರಿ, ಅದೇ ಮಾನದಂಡದ ಅಡಿಯಲ್ಲಿ, ಇದೇ ಕಾನೂನು ಅಡಿಯಲ್ಲಿ ನೀವು ಉಳಿದವರಿಗೂ ಹಕ್ಕುಪತ್ರ ಕೊಡಿ ಅಂತ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಗದಗದಲ್ಲಿ, ಕೊಡಗಿನಲ್ಲಿ, ಶಿವಮೊಗ್ಗದಲ್ಲಿ, ಸಿರ್ಸಿ ಮಂಜುಮನಿಯಲ್ಲಿ, ಸಿದ್ದಾಪುರ ನೆಲಗುಂದಲ್ಲಿ ಹಕ್ಕುಪತ್ರ ಕೊಟ್ಟಿದ್ರಿ ಪಾರಂಪರಿಕ ಅರಣ್ಯವಾಸಿಗಳಿಗೆ. ಅದೇ ಮಾನದಂಡದಡಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪಾರಂಪರಿಕ ಅರಣ್ಯವಾಸಿಗಳಿಗೆ ಹಕ್ಕುಪತ್ರವನ್ನು ಕೊಡಬೇಕು.
ಈ ಸಂದರ್ಭದಲ್ಲಿ ಜಾಥಾದ ನೇತೃತ್ವವನ್ನು ಜಿಲ್ಲಾ ಸಂಚಾಲಕ ಮಹೇಶ್ ನಾಯ್ಕ್ ಕಾನಕ್ಕಿ, ವಿನೋದ್ ನಾಯ್ಕ್, ಸುರೇಶ್ ನಾಯ್ಕ್ ನಗರ ಬಸ್ತಿಕೇರಿ, ಜನಾರ್ದನ ನಾಯ್ಕ್, ರಾಘವೇಂದ್ರ ಕವಂಚೂರು, ಗಣೇಶ್ ನಾಯ್ಕ್, ಸಚಿನ್ ನಾಯ್ಕ್, ಸುಬ್ರಾಯ ಶೆಟ್ಟಿ, ಶ್ರೀಪಾದ್ ಹೆಗಡೆ, ಗಜಾನನ್ ನಾಯ್ಕ್, ಮಹಾದೇವ್ ಮರಾಠಿ, ಗಣಪತಿ ನಾಯ್ಕ್, ಲಕ್ಷ್ಮೀ ಮುಕ್ರಿ, ಹೇಮಲತಾ ನಾಯ್ಕ್, ಶಾಂತಿಗೌಡ, ರಾಮಕೃಷ್ಣ ಹಾಗೂ ಈರಪ್ಪ ಕಣ್ಣೀರು ನೇತೃತ್ವದಲ್ಲಿ ಜರುಗಿದವು.